ಬಿಜೆಪಿ ಜಿಲ್ಲಾ ಯುವ ಮೋರ್ಚಾದಿಂದ ಸೆಪ್ಟೆಂಬರ್ ಇಪ್ಪತ್ತೊಂದರಂದು ಬೆಳಗ್ಗೆ ಆರು ಮೂವತ್ತಕ್ಕೆ ನಶೆ ಮುಕ್ತ ಭಾರತಕ್ಕಾಗಿ ಎಂಬ ಘೋಷಣೆಯ ಅಡಿಯಲ್ಲಿ ನಮೋ ಯುವ ರನ್ ಮ್ಯಾರಥಾನ್ ಹಮ್ಮಿಕೊಳ್ಳಲಾಗಿದೆ ಎಂದು ಬಿಜೆಪಿ ಯುವ ಮೋರ್ಚಾ ಜಿಲ್ಲಾಧ್ಯಕ್ಷ ಪ್ರಶಾಂತ್ ಕುಕ್ಕೆ ಹೇಳಿದ್ದಾರೆ.
ಆತ್ಮೀಯ ಪತ್ರಿಕಾ ಹಾಗೂ ಟಿವಿ ಮಾಧ್ಯಮದ ಮಿತ್ರರಿಗೆ ಶಿವಮೊಗ್ಗ ಜಿಲ್ಲಾ ಮತ್ತೊಮ್ಮೆ ಸ್ವಾಗತವನ್ನು ಬಯಸ್ತೇನೆ. ಈ ಒಂದು ಸುದ್ದಿ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದೇಶದಲ್ಲಿ ಒಟ್ಟು ನೂರು ನಗರಗಳಲ್ಲಿ ಈ ಮ್ಯಾರಥಾನ್ ಹಮ್ಮಿಕೊಳ್ಳಲಾಗಿದ್ದು, ಇದು ಗಿನ್ನಿಸ್ ದಾಖಲೆ ಆಗಲಿದೆ. ಪ್ರಧಾನಿ ನರೇಂದ್ರ ಮೋದಿ ಅವರು ದೆಹಲಿಯಲ್ಲಿ ಇದಕ್ಕೆ ಇಂದು ಬೆಳಗ್ಗೆ ಏಳು ಗಂಟೆಗೆ ಚಾಲನೆ ನೀಡಲಿದ್ದಾರೆ ಎಂದರು. ಒಟ್ಟು ಜಿಲ್ಲೆಯಲ್ಲಿ ಈಗಾಗಲೇ ಕ್ಯೂಆರ್ ಕೋಡ್ ಮೂಲಕ ನಾಲ್ಕು ಸಾವಿರದ ಏಳ್ನೂರು ಜನ ನೋಂದಣಿ ಆಗಿದ್ದಾರೆ. ಹದಿನಾಲ್ಕು ವರ್ಷದ ಒಳಗಿನ ಪುರುಷರು ಮತ್ತು ಮಹಿಳೆಯರು, ಹದಿನೆಂಟರಿಂದ ನಲವತ್ತೈದು ವರ್ಷದ ಒಳಗಿನ ಪುರುಷರು ಮತ್ತು ಮಹಿಳೆಯರು, ನಲವತ್ತೈದು ವರ್ಷ ಮೇಲ್ಪಟ್ಟ ಪುರುಷರು ಮತ್ತು ಮಹಿಳೆಯರು, ಒಟ್ಟು ಆರು ವಿಭಾಗ ಮಾಡಲಾಗಿದೆ. ಇನ್ನು ಪ್ರಥಮ ಬಹುಮಾನ ಐದು ಸಾವಿರ ರೂಪಾಯಿ, ದ್ವಿತೀಯ ಮೂರು ಸಾವಿರ ಹಾಗೆ ತೃತೀಯ ಎರಡು ಸಾವಿರ ರೂಪಾಯಿ ಬಹುಮಾನಗಳನ್ನ ಆರು ವಿಭಾಗಕ್ಕೆ ನೀಡಲಾಗುವುದು ಎಂದರು. ಇನ್ನು ಮೂರು ಪಾಯಿಂಟ್ ಐದು ಕಿಲೋಮೀಟರ್ ದೂರದ ಈ ಮ್ಯಾರಥಾನ್ ಅನ್ನ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ನಗರದ ಶಿವಮೂರ್ತಿ ವೃತ್ತದಲ್ಲಿ ಬೆಳಗ್ಗೆ ಆರು ಮೂವತ್ತಕ್ಕೆ ಉದ್ಘಾಟಿಸಲಿದ್ದು, ಯುವ ಮೋರ್ಚಾ ರಾಜ್ಯಾಧ್ಯಕ್ಷ ಧೀರಜ್ ಮುನಿರಾಜು, ಸಂಸದ ಬಿವೈ ರಾಘವೇಂದ್ರ, ಜಿಲ್ಲಾಧ್ಯಕ್ಷ ಕೆಎನ್ ಜಗದೀಶ್ ಹಾಗೂ ಜಿಲ್ಲೆಯ ಹಾಲಿ ಮತ್ತು ಮಾಜಿ ಶಾಸಕರು ಭಾಗವಹಿಸಲಿದ್ದು, ಖ್ಯಾತ ನಟ ಗೌರಿಶಂಕರ್, ನಟಿ ಕಾರುಣ್ಯರಾಮ್ ಹಾಗೂ ರಾಷ್ಟ್ರೀಯ ಅಥ್ಲೆಟಿಕ್ ಸೌಮ್ಯ ಸಾವಂತ್ ಹಾಗೂ ಗ್ರ್ಯಾಂಡ್ ಮಾಸ್ಟರ್ ಜಿಎ ಸ್ಟ್ಯಾನಿ ಭಾಗವಹಿಸಲಿದ್ದಾರೆ ಎಂದರು. ಇನ್ನು ಭಾಗವಹಿಸಿದ ಎಲ್ಲರಿಗೂ ಟಿ ಶರ್ಟ್ ಅನ್ನ ಉಚಿತವಾಗಿ ನೀಡಲಾಗುತ್ತೆ ಎಂದು ತಿಳಿಸಿದರು.
ಯುವ ಮೋರ್ಚಾಕ್ಕೆ ಈ ಕಾರ್ಯಕ್ರಮವನ್ನು ಕೊಟ್ಟಿದ್ದಾರೆ. ಮೂರುವರೆ ಕಿಲೋಮೀಟರ್ಗಳ ಕಾಲ ಒಟ್ಟು ಶಿವಮೂರ್ತಿ ಸರ್ಕಲ್ಲಿಂದ ಪ್ರಾರಂಭವಾಗ್ತಕ್ಕಂಥ ಈ ಮ್ಯಾರಥಾನ್ ಮೂರುವರೆ ಕಿಲೋಮೀಟರ್ಗಳ ಕಾ ಒಟ್ಟು ವ್ಯಾಪ್ತಿ ಇರ್ತದೆ. ನಮೋ ಯುವರನ್ ಅನ್ನುವಂತಹ ಒಂದು ಹೆಸರಿನಲ್ಲಿ ನಶೆ ಮುಕ್ತ ಭಾರತ್ ಭಾರತಕ್ಕಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ದಿನಾಂಕ ಇಪ್ಪತ್ತೊಂದನೇ ತಾರೀಕು ಬೆಳಗ್ಗೆ ಆರು ಮೂವತ್ತಕ್ಕೆ ನೆಹರು ಸ್ಟೇಡಿಯಂನ ಶಿವಮೂರ್ತಿ ಸರ್ಕಲ್ನಿಂದ ಈ ಮ್ಯಾರಥಾನ್ ಪ್ರಾರಂಭಗೊಳ್ತದೆ. ಇದರ ಒಟ್ಟಾರೆ ಮಾರ್ಗ, ಈ ಮೂರುವರೆ ಕಿಲೋಮೀಟ್ರು ಏನು ಮ್ಯಾರಥಾನ್ ನಡೀತದೆ, ಇದರ ಮಾರ್ಗ ನೆಹರು ಸ್ಟೇಡಿಯಂನಿಂದ ಹೊರಟು, ಅಂದರೆ ಶಿವಮೂರ್ತಿ ಸರ್ಕಲಿಂದ ಹೊರಟು ಮಹಾವೀರ ವೃತ್ತ, ಡಿ ವಿ ಎಸ್ ವೃತ್ತ, ಬಿ ಎಚ್ ರಸ್ತೆ, ಸಾವರ್ಕರ್ ವೃತ್ತ, ಗೋಪಿ ವೃತ್ತ, ಜೈಲು ವೃತ್ತ, ಕುವೆಂಪು ರಸ್ತೆಯ ಮೂಲಕ ಮತ್ತೆ ಸ್ಟೇಡಿಯಮ್ಮಿಗೆ ಬಂದು ಅಲ್ಲಿ ಎಂಡ್ ಆಗ್ತದೆ.
ಈಗ ಆಲ್ರೆಡಿ ಒಂದು ವಾರಗಳ ಹಿಂದೆಯೇ ಒಂದು ಕ್ಯೂ ಆರ್ ಕೋಡ್ಗಳ ಮೂಲಕ ಒಟ್ಟು ನಾಲ್ಕು ಸಾವಿರದ ಏಳ್ನೂರು ಜನ ಈ ಮ್ಯಾರಥಾನಿಗೆ ಕ್ಯೂ ಆರ್ ಕೋಡ್ಗಳ ಮೂಲಕ ನೋಂದಣಿಯನ್ನು ಮಾಡಿಕೊಂಡಿದ್ದಾರೆ. ಈ ಮ್ಯಾರಥಾನ್ ಜೊತೆಗೆ ಒಂದು ಸ್ಪರ್ಧೆಯನ್ನು ಕೂಡ ನಾವು ಏರ್ಪಡಿಸಿದ್ದೀವಿ. ಇದರಲ್ಲಿ ಆರು ವಿಭಾಗಗಳನ್ನು ಮಾಡಿದ್ದೇವೆ. ಒಂದು ಹದಿನೆಂಟು ವರ್ಷದ ಒಳಗಿನ ಪುರುಷರು ಮತ್ತು ಹದಿನೆಂಟು ವರ್ಷದ ಒಳಗಿನ ಮಹಿಳೆಯರು, ಹಾಗೆ ಹದಿನೆಂಟು ವರ್ಷದಿಂದ ಮೇಲ್ಪಟ್ಟು ನಲವತ್ತೈದು ವರ್ಷದ ಒಳಗಿನ.